ಸಿಲಿಕಾನ್ ಸಿಟಿಯಲ್ಲಿ ಸಂಚಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡೋ ಸವಾರರನ್ನ ಸರಿದಾರಿಗೆ ತರಲು ಪೊಲೀಸರು ನಿತ್ಯ ಒಂದಲ್ಲ ಒಂದು ಕಸರತ್ತು ನಡೆಸ್ತಾ ಇರ್ತಾರೆ. ಅದರಲ್ಲೂ ಹೈಲಿ ಎಜುಕೇಟೆಡ್ ಆಗಿ ಕೈತುಂಬ ಸಂಬಳ ಪಡೆಯೋ ಸವಾರರೇ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ. ಇಂತಹ ಸವಾರರಿಗೆ ಬುದ್ಧಿ ಕಲಿಸಲು ಟ್ರಾಫಿಕ್ ಪೊಲೀಸರು ಹೊಸ ಅಸ್ತ್ರ ಬಳಕೆಗೆ ಮುಂದಾಗಿದ್ದಾರೆ.
IT BT ಮಂದಿಗೆ ಶಾಕ್ ನೀಡಲು ಮುಂದಾದ ಪೊಲೀಸರು. ಟ್ರಾಫಿಕ್ ರೂಲ್ಸ್ ಬ್ರೇಕ್, ಇಮೇಲ್ ಅಸ್ತ್ರ ಪ್ರಯೋಗ. ನಗರದಲ್ಲಿ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡೋ ನಿಟ್ಟಿನಲ್ಲಿ ಟ್ರಾಫಿಕ್ ಪೊಲೀಸರು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾನೆ ಇರ್ತಾರೆ. ಸಾರ್ವಜನಿಕರಿಗೆ ಕೇಸು ದಂಡದ ಜೊತೆಗೆ ತಿಳುವಳಿಕೆ ನೀಡಿ ಬುದ್ಧಿವಾದ ಹೇಳ್ತಾರೆ. ಆದ್ರೆ ಈ ಏರಿಯಾದಲ್ಲಿ ಓಡಾಡುವ ವಾಹನ ಸವಾರರ ಮೇಲೆ ಮಾತ್ರ ಹೊಸ ಅಸ್ತ್ರವೊಂದನ್ನ ಪೊಲೀಸರು ಪ್ರಯೋಗ ಮಾಡ್ತಿದ್ದಾರೆ. ಅದೇನಪ್ಪಾ ಅಂದ್ರೆ IT BT hub ಅಂತೆಲ್ಲ ಕರೆಯುವ Mahadevapura, Whitefield, HAL, HSR layout, Electronic City ಭಾಗದಲ್ಲಿ ಸಂಚಾರ ನಿಯಮಗಳ ಉಲ್ಲಂಘನೆಯಲ್ಲಿ IT BT ಸಿಬ್ಬಂದಿಯದ್ದೇ ಸಿಂಹಪಾಲು. ಈ ವಿಚಾರ ತಿಳಿದ ಟ್ರಾಫಿಕ್ ಪೊಲೀಸರು IT BT ಮಂದಿ ಮೇಲೆ ಇಮೇಲ್ ಅಸ್ತ್ರ ಪ್ರಯೋಗ ಮಾಡಲು ಮುಂದಾಗಿದ್ದಾರೆ.
ಈ ರೀತಿ ಯಾರು ಅಗೇನ್ಸ್ಟ್ ಒನ್ ವೇ ಬರ್ತಾರೆ ಅವ್ರದ್ದು ನಾವು ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಸಂಬಂಧಪಟ್ಟ ಯಾವ ಕಂಪ್ನಿಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಇಮೇಲ್ ಮೂಲಕ ಮತ್ತೆ ಅವರ ಚೀಫ್ ಸೆಕ್ಯೂರಿಟಿ ಆಫೀಸರ್ ಇರ್ತಾರೆ, ಅವ್ರ ಜೊತೆಗೆ ನಾವು ಸಂಪರ್ಕದಲ್ಲಿ ಇರ್ತೀವಿ. ಅವ್ರಿಗೆ ವಾಟ್ಸಪ್ ಮೂಲಕ ಮಾಹಿತಿಗಳನ್ನು ಅವರು ಮಾಹಿತಿಗಾಗಿ ಕಳಿಸ್ತಾ ಇದ್ದೀವಿ.
ಆಫೀಸ್ಗೆ ಹೋಗುವ ಅರ್ಜೆಂಟ್ನಲ್ಲಿ IT BT ಅವರು ಸಿಗ್ನಲ್ ಜಂಪ್, ಒನ್ ವೇನಲ್ಲಿ ಹೋಗೋದು, ಹೆಲ್ಮೆಟ್ ಇಲ್ಲದೆ ಬೈಕ್ ರೈಡ್ ಮಾಡೋದು, ಸೀಟ್ ಬೆಲ್ಟ್ ಹಾಕದೆ ಚಾಲನೆ ಮಾಡೋದು, ಹೀಗೆ ಸಂಚಾರಿ ನಿಯಮಗಳಿಗೆ don't care ಅಂತಿದ್ದಾರೆ. ಹೀಗಾಗಿ ಸಂಚಾರ ಪೊಲೀಸರು IT BT ಅವರಿಗೆ ಬಿಸಿ ಮುಟ್ಟಿಸೋಕೆ ಶುರು ಮಾಡಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿ ಓಡಾಡುವ ವಾಹನ ಸವಾರರ ಬಗ್ಗೆ ಮಾಹಿತಿ ಕಲೆ ಹಾಕಿ ಕಂಪನಿ ಮ್ಯಾನೇಜರ್, ಸೆಕ್ಯೂರಿಟಿ ಮ್ಯಾನೇಜರ್ಗೆ ಇಮೇಲ್ ಮತ್ತು ವಾಟ್ಸ್ಆಪ್ ಮೂಲಕ ಮಾಹಿತಿ ನೀಡಲು ಮುಂದಾಗಿದ್ದಾರೆ.
ಇವಾಗ ಸ್ವಲ್ಪ ಅರಿವು ಇನ್ನೂ ಹೆಚ್ಚಾಗಲಿ, ಅವ್ರಿಗೂ ಒಳ್ಳೇದಾಗ್ತದೆ. ಮತ್ತೆ ಅವರೇನು ತಪ್ಪು ಮಾಡೋದ್ರಿಂದ ಬೇರೆಯವ್ರಿಗೇನು ಸಮಸ್ಯೆ ಆಗಬಾರ್ದು. ಈ ಎಲ್ಲ ನಿಟ್ಟಿನಲ್ಲಿ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಈ ಮೂಲಕ ನಾವು ಮಹದೇವಪುರ ಝೋನ್ನಲ್ಲಿ ಶುರು ಮಾಡ್ತೀವಿ.
ಬೆಂಗಳೂರಿನ ಕುಂದು ಕೊರತೆಗಳ ಬಗ್ಗೆ ಮನೆಯಲ್ಲೇ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪಹಾಸ್ಯ ಮಾಡೋ ಟೆಕ್ಕಿಗಳು ಇನ್ನಾದ್ರೂ ನಿಯಮ ಪಾಲನೆ ಮಾಡಲಿ, ಆ ಮೂಲಕ ಇತರರಿಗೆ ಮಾದರಿ ಆಗಲಿ ಅನ್ನೋದೇ ಎಲ್ಲರ ಆಶಯ. Arun Kumaran, crime bureau, BTV news.